ತಿಂಗಳಿಗೆ 25 ಲಕ್ಷ ಗಳಿಸೋ ಅರುಣ್ ಪನ್ವಾರ್ಗೆ 71 ಲಕ್ಷ ವರದಕ್ಷಿಣೆ ಬೇಕಿತ್ತ? ವಧುವಿನ ಮನೆಯವರಿಂದ ಪಡೆದ ದಾನ ಕಂಡು ಜನ ಫುಲ್ ಶಾಕ್. ದಾನ ಎಂಬ ಲೇಬಲ್ ಹಚ್ಚಿ ವರದಕ್ಷಿಣೆ ಪ್ರದರ್ಶನ. ವ್ಲಾಗ್ ಹೆಸರಲ್ಲಿ ಸಮಾಜಕ್ಕೆ ತಪ್ಪು ಸಂದೇಶ ನೀಡಿದ YouTuber. 21 ತೊಲ ಚಿನ್ನ, ಕಂತೆ ಕಂತೆ ಹಣದ ಆಡಂಬರ. ಇದು ಸಾಂಪ್ರದಾಯವಲ್ಲ, ವರದಕ್ಷಿಣೆಯ ಸ್ಪಷ್ಟ ರೂಪ ಅಂತ ನೆಟ್ಟಿಗರ ಆಕ್ರೋಶ. ಶ್ರೀಮಂತಿಗೆ ಪ್ರದರ್ಶಿಸಲು ಹುಡುಗಿಯ ಪೋಷಕರ ಮೇಲೆ ಆರ್ಥಿಕ ಹೊರೆ. ಅರುಣ್ ಪನ್ವಾರ್ ನಡೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಛೀಮಾರಿ. ಲಕ್ಷಾಂತರ ಫಾಲೋವರ್ಸ್ ಇರೋ ವ್ಯಕ್ತಿಯಿಂದಲೇ ಇಂತಹ ಕೆಲಸ. ವರದಕ್ಷಿಣೆ ಎಂಬ ಪಿಡುಗಿಗೆ ಅರುಣ್ ಸಾಥ್ ಕೊಟ್ಟಿದ್ದು ಅಕ್ಷಮ್ಯ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Sauram TV.